ವಿಚ್ಛೇದನವಾದ ನಂತರ ನಟಿ ಸಮಂತಾ ಹಾಗೂ ನಾಗಚೈತನ್ಯ ಇಬ್ಬರೂ ತಮ್ಮ ವೃತ್ತಿ ಜೀವನದ ಮೇಲೆ ಗಮನಹರಿಸಿದ್ರು. ಇದೀಗ ಅವರ ಎರಡನೇ ಮದುವೆಯ ಸುದ್ದಿ ವೈರಲ್ ಆಗಿದೆ. ನಾಗಚೈತನ್ಯ ಮತ್ತು ಸಮಂತಾ ಇಬ್ಬರು ಒಂದೇ ಚಿತ್ರದಲ್ಲಿ ನಟಿಸುತ್ತಿರುವಾಗ ಇಬ್ಬರು ಪರಸ್ಪರ ಪ್ರೀತಿಸುತ್ತಿದ್ರು. ನಂತರ ಎರಡು ಸಾವಿರದ ಹದಿನೇಳರಲ್ಲಿ ವಿವಾಹವಾದ್ರು. ಮದುವೆಯಾದ ಕೇವಲ ಮೂರು ವರ್ಷಗಳ ಮೇಲೆ ಸಮಂತಾ ನಾಗಚೈತನ್ಯ ಪರಸ್ಪರ ಒಪ್ಪಿಕೊಂಡು ತಮ್ಮ ಸಂಬಂಧವನ್ನ ಕೊನೆಗೊಳಿಸಿದ್ರು. ಟಾಲಿವುಡ್ನ ಮುದ್ದಾದ ಜೋಡಿ ಎಂದು ಕರೆಯಲ್ಪಟ್ಟಿದ್ದ ಈ ದಂಪತಿ ತಮ್ಮ ಆಂತರಿಕ ಸಂಘರ್ಷಗಳನ್ನ ಮುಚ್ಚಿಟ್ಟಿದ್ದಾರೆ. ಇದು ಅಭಿಮಾನಿಗಳಿಗೆ ಬಿಗ್ ಶಾಕ್ ನೀಡಿದೆ ಎಂದು ಹೇಳಬಹುದು. ವಿಚ್ಛೇದನದ ನಂತರ ಅವರು ತಮ್ಮ ಪ್ರತ್ಯೇಕ ಜೀವನದಲ್ಲಿ ನಿರತರಾಗಿದ್ರು. ಈ ಸಂದರ್ಭದಲ್ಲಿ ನಾಗಚೈತನ್ಯ ಅವರಿಗೆ ಸಂಬಂಧಿಸಿದ ಸುದ್ದಿಯೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ನಾಗಚೈತನ್ಯ ಅವರ ತಂದೆ ನಾಗಾರ್ಜುನ ಅವರಿಗೆ ಎರಡನೇ ಮದುವೆ ಮಾಡಲು ಸಿದ್ಧರಾಗಿದ್ದಾರೆ ಎನ್ನಲಾಗಿದೆ. ನಾಗಾರ್ಜುನ ಅವರು ಆಯ್ಕೆ ಮಾಡಿರುವ ಆ ಹುಡುಗಿ ಬೇರೆ ಯಾರೂ ಅಲ್ಲ, ನಾಗಾರ್ಜುನನ ಸೋದರ ಸಂಬಂಧಿ. ಮದುವೆಗೆ ಸಕಲ ಸಿದ್ಧತೆ ನಡೆದಿದೆಯಂತೆ. ಸಮಂತ ಜೊತೆಗಿನ ವಿಚ್ಛೇದನದ ನಂತರ ನಾಗಚೈತನ್ಯ ಬಾಲಿವುಡ್ನ ಶೋಭಿತಾ ಧೂಳಿಪಾಲ ಅವರೊಂದಿಗೆ ಡೇಟಿಂಗ್ ಮಾಡುತ್ತಿದ್ದಾರೆ ಎನ್ನಲಾಗಿತ್ತು. ಇದಲ್ಲದೆ ವಿದೇಶದಲ್ಲಿ ಡಿನ್ನರ್ ಡೇಟ್ ಮಾಡಿರುವ ಫೋಟೋ ಕೂಡ ಬಿಡುಗಡೆಯಾಗಿ ಸಂಚಲನ ಮೂಡಿಸಿತ್ತು. ಇದರ ಮಧ್ಯೆ ಇತ್ತೀಚೆಗೆ ಸೌತ್ ಸಿನಿರಂಗದಲ್ಲಿ ಸುದ್ದಿಯೊಂದು ವೈರಲ್ ಆಗಿದೆ. ನಾಗಚೈತನ್ಯ ಇತ್ತೀಚೆಗೆ ನಟಿಸಿದ ದೂತ ಎಂಬ ವೆಬ್ ಸೀರೀಸ್ನ ಮುಂದುವರೆದ ಭಾಗ ಮಾಡಲು ನಿರ್ದೇಶಕ ವಿಕ್ರಮ್ ಮುಂದಾಗಿದ್ದಾರೆ. ಈ ಹಿಂದೆ ವಿಕ್ರಮ್ ನಿರ್ದೇಶನದಲ್ಲಿ ನಾಗಚೈತನ್ಯ ಮತ್ತು ಸಮಂತಾ ಮನಂ ಸಿನಿಮಾ ಮಾಡಿದ್ರು. ಇವರಿಬ್ಬರನ್ನ ಮತ್ತೊಮ್ಮೆ ದೂತ ಸರಣಿಯಲ್ಲಿ ಒಂದೇ ತೆರೆ ಮೇಲೆ ತರಲು ನಿರ್ದೇಶಕರು ಮುಂದಾಗಿದ್ದಾರೆ ಎನ್ನಲಾಗಿದೆ. ಈ ಬಗ್ಗೆ ಸಮಂತಾಗೆ ಕತೆ ಹೇಳುವ ಮೂಲಕ ಮನವರಿಕೆ ಮಾಡಿಕೊಟ್ಟಿದ್ದಾರಂತೆ. ಆದರೆ ನಾಗಚೈತನ್ಯ ಜೊತೆಗಿನ ಮನಸ್ತಾಪದಿಂದ ಮನನೊಂದಿದ್ದೇನೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಆಗಾಗ ತಮ್ಮ ಭಾವನೆಗಳನ್ನ ಹಂಚಿಕೊಳ್ಳುವ ಸಮಂತಾ ಈಗ ಅವರ ಜೊತೆ ನಟಿಸುತ್ತಾರಾ ಇಲ್ಲವ ಎಂಬುದು ದೊಡ್ಡ ಪ್ರಶ್ನೆಯಾಗಿದೆ. ಇದೆಲ್ಲದರ ಮಧ್ಯೆ ನಾಗಚೈತನ್ಯ ಎರಡನೇ ಮದುವೆ ಭಾರೀ ಸದ್ದು ಮಾಡುತ್ತಿದ್ದು ಅಧಿಕೃತ ಮಾಹಿತಿ ಹೊರಬೀಳಬೇಕಾಗಿದೆ.